ಇಷ್ಟೆಲ್ಲ ಅಡುಗೆ ಮಾಡೋರಾಗ ಸಾಕಾಯ್ತು ನೋಡ್ರಿ ಅತ್ತಿ. ಏನ್ ಶ- ಹಬ್ಬ ಬಂತಂದ್ರೆ ಸಾಕು, ಸಂಕ್ರಾಂತಿಗೆ ಎಲ್ಲ ಮಾಡಬೇಕು. ತಿನ್ನಾಕ ನೋಡ್ರಿ ಎಲ್ಲ ಬೇಕನ್ಸತಿ, ಮಾಡಾಕ್ ನೋಡ್ರಿ ಏನು ಬೇಡ ಅನ್ಸತ್ ನೋಡ್ರತಿ.
ಹೌದಿವ, ಸಂಕ್ರಾಂತಿ ಬಂದ್ರ ಪಂಚಮಿ ಬಂದ್ರ ಹಿಂಗ ನೋಡು. ಪಂಚಮ ನೋಡ್ರಿ ಉಂಡಿ ಕಟ್ಬೇಕು, ಸಂಕ್ರಾಂತಿಯಾಗ ಇಷ್ಟೆಲ್ಲ ಅಡಿಗೆ ಮಾಡ್ಬೇಕು. ಜಲ್ದಿ ಜಲ್ದಿ ರೆಡಿ ಆಗು, ಎಲ್ಲ ಊಟ ಕಟ್ಕೊಂಡ ಹೋಗುಂದಂತ ಹೊಲಕ್. ಮತ್ತ ನಿಮ್ಮ ಮಾವ ಯಾಕೋ ಇನ್ನ ಬಂದಿಲ್ಲ ನೋಡುವ ರುಕ್ಮವ್ವ. ಯಾವಾಗ್ಲೂ ಬಸವ್ವ ಬಸವ್ವ ಅಂತ ಹೇಳಿ ಆ, ಇಲ್ಲೇ ಇರ್ತಿದ್ದ, ಯಾಕೋ ಕಾಣಿಸವಲ್ಲ ನನಗಂತೂ. ಎಲ್ಲಿ ಹೋಗ್ಯಾನೋ ಅನ್ನೋಂಗಾಗೈತಿ. ಮೊದ್ಲೇ ಈ ಸಂಕ್ರಾಂತಿಗಳಂತೂ ಚಲೋ ಬಂದಿರುದಿಲ್ಲ ನಮಗ, ಅದ ಚಿಂತೆ ಆಗ್ಬಿಡ್ತೈತಿ. ಎಲ್ಲಿ ಹೊರಗಡೆ ಹೋಗಾಕ ಯೋಚನೆ ಮಾಡ್ಬೇಕಾಕತ್ ನೋಡ್ ಬರ್ರಿ.
ಹೌದ್ರತಿ, ನಾನು ಅದ್ನ ಅನ್ಬೇಕನ್ರಿ. ಅವನು ಇವನು ಕಾಣತಿಲ್ರಿ ನನ್ನ ಮಗ ನಾನು, ಮತ್ತೆ ಕಿಶೋನಿನೂ ಕಾಣತಿಲ್ರಿ, ಆ, ಮಾಮಾರು ಕಾಣತಿಲ್ರಿ. ಮೂರು ಮಂದಿ ಏನಾರ ಮನ್ಯಾಗದು ಕೊಂತಾರೇನೋ ರೀ ಮತ್ತೆ.
ಇಲ್ಲವ, ನಿಮ್ಮ ಮಾವ ಮನ್ಯಾಗಿಲ್ಲ. ಅವು ನಿನ್ನ ಮಕ್ಕಳ ಇದಕ್ಕೆ ಹೋಗೋ ಅಂತ ಹೇಳೋದು ಪಾರಕ ಅವ್ರ ಮನೆಗೆ. ಅವ್ರ ಮನ್ಯಾಗ ಊರಿಂದ ಹುಡುಗರು ಬಂದಾರಲ್ಲ, ಅಲ್ಲಿ ಹೋಗ್ಯಾರು. ಅದಕ್ಕಾಗಿ ನಾನು ಹೋಗ್ಲಿ ಅಂತ ಕಳ್ಸೀನಿ. ನಮ್ದು ಹೆಂಗೋ ಕೆಲಸ ಇತ್ತಲ್ಲ, ಮತ್ತ ಅವ್ರಿದ್ರ ಏನು ಕೆಲಸ ಆಗಂಗಿಲ್ಲ ಅಂತ ಹೇಳಿ ಕಳ್ಸೀನಿ ಅವ್ರನ್ನ ರುಕ್ಮವ್ವ.
ಹೌದ್ರಿ, ಮತ್ತೆ ಮಾಮಾರೆಲ್ಲ ಹೋಗ್ಯಾರ್ರಿ? ಅವರು ಸ್ವಲ್ಪ ಚಾ ಕುಡಿತಿದ್ರು. ಚಾ ಅಂದ್ರೆ ಅವ್ರಿಗೆ ಇಷ್ಟ, ಮತ್ತೆ ಹೆಂಗೋ ಮಾಡಿದ್ನಿ ಕುಡಿತಿದ್ರು ನೋಡ್ರಿ ಪಾಪ.
ಹೌದ್ ನೋಡು, ನಾನು ಅದಕ್ಕ ನೆನ್ಸಾತೀನಿ. ಚಾ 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 ಅಂತಾರು, ಈಗ ಚಾ ಮಾಡಿದಾಗ ಇರಂಗಿಲ್ಲ ಅವ್ರು.
ಹ್ಞೂ ರೀ ಅತ್ತಿ.
ಇದು ಮೊದಲು ಹೆಂಗ್ ಮಾಡಿದೀವಿ ನೀನು? ನನಗೆ ಹೇಳೇನ ಇಲ್ಲಲ್ಲ. ನಾನು ಹೋಗಿ ಬರೋ ಅಷ್ಟೊತ್ತಿಗೆ ಮಾಡಿಟ್ಟಿದ್ದಿ. ಆ, ಹೆಂಗ್ ಮಾಡಿದೆ ಅಂತ ಹೇಳ್ತೇನೆ ಸ್ವಲ್ಪ. ಅದನ್ನಟ ಶೇಂಗಾದ ಪುಡಿ ಅಟ್ ಹೇಳು. ಪುಟಾಣಿ ಪುಡಿ ಅಂತ ಅದನ್ನ ನಾನೇ ಮಾಡಿದನಲ್ಲ, ಅದು ನನಗೆ ಗೊತ್ತೈತಿ. ಶೇಂಗಾದ ಪುಡಿ ಹೆಂಗ್ ಮಾಡಿದಿ ಮತ್ತು ಇದು ಮಾದಲಿ ಹೆಂಗ್ ಮಾಡಿದೆ ಅಂತ ಸ್ವಲ್ಪ ಹೇಳು ನನಗೆ ನೋಡೋಣ. ಮತ್ತೆ ಅದು ಈಗ ತಿಂದಂತೂ ನೋಡಬಾರ್ದು, ಆ ದೇವ್ರಿಗೆಲ್ಲ ನೈವೇದ್ಯ ಮಾಡು ಮಟ್ಟ ತಿಂದು ನೋಡಬಾರ್ದು. ಮತ್ತೆ ನೀನೆಲ್ಲ ಕರೆಕ್ಟ್ ಮಾಡಿದಿಲ್ಲ ಅಂತ ನನಗೆ ಹೆಂಗ್ ಗೊತ್ತಾಗಬೇಕು? ಸ್ವಲ್ಪ ಹೆಂಗ್ ಹೆಂಗ್ ಮಾಡಿದೆ ಅಂತ ಹೇಳು, ನಾನು ನೀ ಕರೆಕ್ಟ್ ಮಾಡಿಲ್ಲ ಅಂತ ನಾನು ಹೇಳ್ತೇನೆ ನಿನಗೆ.
ಸರಿ ರತಿ. ಅದೇನು ರತಿ, ನಮ್ಮವ್ವ ಮಾಡೋದನ್ನ ನಾನು ನೋಡಿದ್ನಿ ಅಂತ ಏನಲ್ರಿ ನಿಮಗೆ. ಶೇಂಗಾದ ಹೋಳ್ಗಿ ರೀ, ಸಜ್ಜಿ ರೊಟ್ಟಿ ರೀ, ಆಮೇಲೆ ಶೇಂಗಾ ಪುಡಿ ರೀ, ಹಿಂಡಿನೂ ಅಂತಾರು ಪುಡಿನೂ ಅಂತಾರ್ರಿ ಇದನ್ನ. ನೀವು ಪುಡಿ ಅಂತಾರೆ, ನಾವು ಹಿಂಡಿ ಅಂತಾವ್ರಿ ಇದನ್ನ. ಆಮೇಲೆ ಮಾದೋಲಿ ರೀ, ಚಕ್ಲೆ ರೀ, ಎಲ್ಲ ಬರ್ತೈತ್ರಿ. ನನಗೂ ಇದು ಬರೋದಿಲ್ಲ ಅಂದಂಗ್ರಿ. ನಮ್ಮವ್ವ ಮಾಡುವ ಪಾಪಕ್ಕೆ ಒಬ್ಬಾಕೆ ಮಾಡ್ತಾಳ ಅಂತೇಳಿ ನಾವು ಎಲ್ಲ ಹೋಗಿದ್ದು ರೀ ಮಾಡಾಕ. ಹಾಂ ರೀ. ಏ ಬದ್ನಿಕಾಯಿ ಎಣ್ಗಾಯಿ ಏನೋ ಮಸ್ತ್ ಆಕತ್ ನೋಡ್ರತ್ತಿ ಇದು. ನೀವು ಅದಕ್ಕೆ ಅದನ್ನ ಬಂದ್ ಮಾಡೀನ್ರಿ ನಾನು. ಅದ್ರ ಮ್ಯಾಗ ಇನ್ನೂ ಪ್ಲೇಟ್ ಮುಚ್ಚಿಲ್ಲ ನೋಡ್ರಿ, ಮುಚ್ಚಬೇಕು. ಅದು ಮಾದೋಲಿ ರೀ ಅತ್ತಿ, ಅದು ಹಿಟ್ಟು ಬಿಸ್ಕೊಂಬರ್ಬೇಕ್ರಿ. ಗೋಧಿ ಅವು ಅಕ್ಕಿ ಅದು ಹಾಕಿ ಬಿಸ್ಕೊಂಬರ್ಬೇಕ್ರಿ. ಅದು ಬಿಸ್ಕೊಂಡ್ ಬಂದಾದ್ಮೇಲೆ ಚಪಾತಿ ಹಿಟ್ಟು ಹೆಂಗೆ ನಾತವಲ್ಲ ಹಂಗೆ ನಾದ್ಕೋಬೇಕ್ರಿ ಅದನ್ನ. ನಾದ್ಕೊಂಡು ಕಾಸು ಅದು ಏನಿಲ್ರಿ, ಅದನ್ನ ಬೀಸುದ್ರಿ. ಹಿಂಗೆ ಚಪಾತಿ ಹೆಂಗೆ ಮಾಡ್ಸಂಗೆ ಮಾಡ್ಬೇಕ್ರಿ. ಅದ ತೆಳ್ಳಗೆ ಮಾಡಬಾರ್ದು, ದಿಪ್ಪಗ ಮಾಡ್ಬೇಕ್ರಿ. ಇಷ್ಟು ದೊಡ್ಡ ಹಿಟ್ಟಿನ್ಯಾಗ ನಾಲ್ಕು ಉಳ್ಳಿ ಇಲ್ಲ ಅಂದ್ರೆ ಐದಾರು ಉಳ್ಳಿ ಮಾಡ್ಕೊಂಡು ಆ ದಪ್ಪಗ ಅವನ್ನ ರೊಟ್ಟಿ ಮಾಡ್ಕೊಂಡು ಚಂದಾಗ ಬೇಯಿಸ್ಬೇಕ್ರಿ. ಬೇಯಿಸ್ಕೊಂಡ್ ಕುಡಿ ಅಂದ್ರೆ ಹಿಂಗೆ ಬೇಯಿಸಿ ಹಿಂಗೆ ಬುಟ್ಟೆ ಉಗಿಗುಡ್ದು ಅಂದ್ರೆ ತಿಕ್ ಬಿಡ್ಬೇಕ್ರಿ ಅದನ್ನ. ತಿಕ್ಕಿದಾರ ಅಂದ್ರೆ ಅದು ಎಲ್ಲ ಪುಡಿ ಪುಡಿ ಆಕತಿ. ಎಲ್ಲಾನು ಹಂಗೆ ಮಾಡ್ಕೋಬೇಕು. ಸ್ವಲ್ಪ ಇಲ್ಲ ಅಂದ್ರೆ ನಮ್ಗೆ ಅದು ಭಾಳ ನಮ್ಗೆ ತಿಕ್ಕಕ್ ಆಗಲಿಲ್ಲ ಅಂದ್ರೆ, ಇಲ್ಲಾಂದ್ರೆ ನಾವು ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿ ಇಲ್ಲ ಅಂದ್ರೆ ಹೋಗಿ ಬಿಸ್ಕೊಂಬರ್ಬೇಕ್ರಿ. ಸಣ್ಣಗ ಊಟಕ್ಕೆ ಬೀಸ್ಕೊಡಂದ್ರೆ ಬೀಸ್ಕೊಡ್ತಾರ ಅವ್ರ. ಅದು ಸ್ವಲ್ಪ ಹಾರಾಕಿ ಆಮೇಲೆ ಅದಾಗ ನಾವು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಅಷ್ಟು ಇದನ್ನ ತೊಗೊಂಡಿದ್ರೆ ಅದ್ರಾಗ ಒಂದು ಅರ್ಧ ಕೆ ಜಿ ಮ್ಯಾಲ ಜಾಸ್ತಿ ಒಂದು ಇಟ್ಟು ಬೆಲ್ಲ ತೊಗೊಂಡು ಬೆಲ್ಲ ಹಾಕ್ಬೇಕ್ರಿ. ಒಂದು ನಾಲ್ಕು ಕೊಬ್ಬರಿ ಪುಡಿ ಹಾಕ್ಬೇಕ್ರಿ, ಗಸಗಸೆ ಹಾಕ್ಬೇಕ್ರಿ, ಪುಟಾಣಿ ಹಾಕ್ಬೇಕ್ರಿ. ಎಲ್ಲ ಹಾಕಿರ ಮಸ್ತ್ ಆಕತ್ ನೋಡ್ರತ್ತಿ ಇದು.
ಮತ್ತೆ ಶೇಂಗಾ ಪುಡಿ ಹೆಂಗ್ ಮಾಡಿದೇವ?
ಶೇಂಗಾ ಪುಡಿ ಏನಿಲ್ರತಿ, ಅದಕ್ಕೆ ಶೇಂಗಾ ಚಂದ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ನಾಗ ಶೇಂಗಾದೊಳಗೆ ಮಾಡುವಾಗ ಹುರ್ಕೊಂಡಿದ್ನಲ್ರಿ, ಅವಾಗ ಸ್ವಲ್ಪ ತೆಗೆದು ಇಟ್ಕೊಂಡೇನ್ರಿ. ಅವನ್ನ ಸಿಪ್ಪಿ ತೆಗಿಬಾರ್ದು, ಹಂಗೆ ಹಾಕೋಬೇಕ್ರಿ. ಅದಕ್ಕೆ ಸ್ವಲ್ಪ ಖಾರ, ಉಪ್ಪ, ಅರಿಶಿನ, ಜೀರಿಗೆ, ಸ್ವಲ್ಪ ಒಂದು ನಾಲ್ಕು ಎಡಿ ಅಟ್ಟು ಕರಿಬೇವು ರೀ, ಆಮೇಲೆ ಒಂದೀಟ ಹುಣಸೆ ಹಣ್ಣು ಎಲ್ಲ ಹಾಕೋಬೇಕ್ರಿ. ಅದಕ್ಕೆ ಎಲ್ಲ ಹಾಕೊಂಡು ಮಿಕ್ಸಿಗೆ ಇದನ್ನ ಮಾಡ್ಬೇಕ್ರಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕ್ರಿ ಅದಕ್ಕೆ ಮಿಕ್ಸಿಗೆ ಇಟ್ಕೊಂಡು. ಆಮೇಲೆ ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕ್ಬೇಕ್ರಿ ಬಾಳ್ಗ್ಯಾಗ. ಒಂದು ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ, ಮತ್ತು ಕರಿಬೇವು ಹಾಕ್ಬೇಕ್ರಿ ಅದಕ್ಕೆ. ಹಾಗೆ ಚಂದಾಗ ಚಟ್ಪಟ್ ಅಂದ್ಕೊಳ್ಳಿ ಅಂದ್ರೆ ಬಂದ್ ಮಾಡಿಬಿಡ್ಬೇಕ್ರಿ ಅದನ್ನ. ಆಮೇಲೆ ಇದು ಒಗ್ಗರಣೆ ಆರ್ತತಲ್ರಿ, ಅವಾಗ ಇದನ್ನ ಶೇಂಗಾ ಪುಡಿ ಅದ್ರಾಗ ಹಾಕಿ ಚಂದಾಗ ಎಲ್ಲ ತಿಕ್ಕಿರ ಮಸ್ತ್ ಪುಡಿ ಆಗ್ತೈತೆ ನೋಡ್ರಿ ಅತ್ತಿ. ಅದು ತಿಂದು ನೋಡಿದ್ರೆ ಹಂಗೆ ತಿನ್ಬೇಕು ತಿನ್ಬೇಕು ಅನಿಸ್ತೈತೆ ನೋಡ್ರಿ. ಬರೀ ಅನ್ನ, ಬಿಸಿ ಬಿಸಿ ಅನ್ನ ತುಪ್ಪ ತಿಂದ್ರಂತೂ ಅಷ್ಟು ಮಸ್ತ್ ಇರ್ತೈತೆ ನೋಡ್ರಿ ಅತ್ತಿ.
ಹೌದನಾ? ನಾನು ಹಂಗೆ ಮಾಡ್ತಿರ್ತಿಲ್ಲ ನೋಡಿ. ಬರೀ ನಾನು ಖಾರ ಉಪ್ಪ ಹಾಕಿ ಶೇಂಗಾ ಅದು ಹಾಕಿ ಹುರಿದ ಕಾಸ ಹಿಂಗೆ ಮಾಡಿ ಮಿಕ್ಸಿಗೆ ಹಿಡಿದು ಪುಡಿ ಮಾಡಿಬಿಡ್ತಿದ್ನಿ ನಾನು. ನೀನು ಚಲೋ ಮಾಡಿ ನೋಡಿ, ಅವು ತಿಂದು ನೋಡ್ಬೇಕಂಗಾರೆ ಹೆಂಗಾಗೈತೆ ಅಂತೇಳಿ. ಮತ್ತೆ ಇದನ್ನ ಹೆಂಗೆ ಮಾಡಿದ್ವಿ ಬದ್ನಿಕಾಯಿ ಎನಗಾಯಿ? ಅದನ್ನ ಸ್ವಲ್ಪ ಹೇಳಿ ನೋಡೋನು. ನಾನೇ ಬೇರೆ ಮಾಡ್ತೀನಿ, ನಾನು ತುಂಬಿ ಮಾಡ್ತಿದ್ನಿ, ನಿಂದೇನು ಬರೀ ಎಲ್ಲ ಮಸಾಲೆ ಮಸಾಲೆನೇ ಕಾಣತ್ತಲ್ಲ, ಅದಕ್ಕೆ ಕೇಳಿದ್ ನಾನು.
ಆದ್ರೆ ಅತ್ತಿ ಏನಿಲ್ರತ್ತಿ, ಅದನ್ನ ಒಂದು ಮಿಕ್ಸಿ ಜಾರಿಗೆ ಎಲ್ಲ ಉಳ್ಳಾಗಡ್ಡಿ, ಟೊಮೆಟೊ, ಸ್ವಲ್ಪ ಹುಣಸೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕ್ರಿ. ಅಲ್ಲ ಬೆಳ್ಳುಳ್ಳಿ ಇದ್ರೆ ಅಲ್ಲ ಬೆಳ್ಳುಳ್ಳಿ ಹಾಕ್ಬೇಕ್ರಿ, ಇಲ್ಲ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕ್ರಿ. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಆಮೇಲೆ ಅದು ಸಾಂಬಾರ್ ಮಸಾಲೆ ಇರ್ತೈತಲ್ರಿ ಎಮ್ ಟಿ ಆರ್, ಅದನ್ನ ದೊಡ್ಡ ಚಮಚಲಿ ಎರಡು ಚಮಚ ಹಾಕ್ಬೇಕ್ರಿ. ಸ್ವಲ್ಪ ಅದಕ್ಕೆ ಖಾರ ಹಾಕ್ಬೇಕ್ರಿ. ಎಲ್ಲ ಹಾಕಿ ಟೊಮೆಟೊನ ಹಾಕ್ಬೇಕ್ರಿ. ಮತ್ತೆ ಎರಡು ಟೊಮೆಟೊ ಹಾಕ್ಬೇಕ್ರಿ, ಸಣ್ಣ ಸಣ್ಣ ಇದ್ರೆ, ದೊಡ್ಡದಿದ್ರೆ ಒಂದೇ ಹಾಕ್ಬೇಕ್ರಿ. ಇಷ್ಟೆಲ್ಲ ಹಾಕಿ ಅದನ್ನ ಮಿಕ್ಸಿಗೆ ಮಾಡಿ ಇಟ್ಕೊಂಡ್ಬಿಡುದ್ರಿ. ಇಲ್ಲ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿ ಹಾಕ್ಬೇಕ್ರಿ, ಇಲ್ಲ ಶೇಂಗಾ ಹಾಕ್ಬೇಕ್ರಿ. ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡ ಮತ್ತೆ ಒಗ್ಗರ್ಣಿಗೆ ನಾವು ಇವನ್ನ ಬದ್ನಿಕಾಯಿ ಏನು ಮಾಡ್ಬೇಕ್ರಿ, ಎಣ್ಣೆಯಾಗ ಚಂದಾಗ ಫ್ರೈ ಮಾಡ್ಕೋಬೇಕ್ರಿ. ಒಂದು ಜಾಸ್ತಿ ಎಣ್ಣೆ ಹಾಕೊಂಡ ಅವು ಬ ಬದ್ನಿಕಾಯಿ ಕಲರ್ ಚೇಂಜ್ ಆದವು ಅಂದ್ರೆ ಅದ್ರಾಗ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಬೇಕ್ರಿ. ಅದಕ್ಕೆ ಎರಡು ಉಳ್ಳಾಗಡ್ಡಿರ ಸಣ್ಣ ಸಣ್ಣ ಇದ್ರೆ ಎರಡು ಹೆಂಚ್ಕೋಬೇಕ್ರಿ, ಇಲ್ಲ ಅಂದ್ರೆ ದೊಡ್ಡ ಇದ್ರೆ ಒಂದೇ ಹೆಚ್ಚಬೇಕ್ರಿ. ಸಣ್ಣಗ ಹೆಂಚಿ ಕರಿಬೇವ ಮತ್ತದು ಇದನ್ನ ಹಾಕ್ಬೇಕ್ರಿ. ಉಳ್ಳಾಗಡ್ಡಿ ಎಣ್ಣೆಯಾಗ ಬದ್ನಿಕಾಯಿ ಜೊತೆಗೆ ಹಾಕಿ ಎರಡನ್ನೂ ಚಂದಾಗ ಫ್ರೈ ಮಾಡ್ಬೇಕ್ರಿ. ಅದ್ರಾಗ ಮತ್ತೆ ಇನ್ನೊಂದು ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು, ಆಮೇಲೆ ಅದು ಸ್ವಲ್ಪ ಗರಂ ಮಸಾಲ ಎಲ್ಲ, ಸ್ವಲ್ಪ ಅದು ಸಾಂಬಾರು ಪೌಡ್ರ್ ಎಲ್ಲ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಎಣ್ಣೆ ಹಾಕಿರ ಕಲರ್ ಕೆಂಪಗ ಬರ್ತೈತ್ರ ಅದು. ನೋಡ್ರಿ ಅದು ಹೆಂಗೆ ಕೆಂಪಗ ಖಾರ ಅಂತೇಳಿ. ಆಮೇಲೆ ಅದೇನು ನಾವು ಮಸಾಲೆ ರುಬ್ಕೊಂಡಿರ್ತೇವಲ್ರಿ, ಅದನ್ನ ಈ ಬದ್ನಿಕಾಯಿ ಸುರಿವಿ ಚಂದ ಕುದಿ ಮಟ ಬಿಡ್ಬೇಕ್ರಿ, ಅದು ವಾಸನೆ ಎಲ್ಲ ಹೋಗೋ ಮಟ. ಆಮೇಲೆ ಸ್ವಲ್ಪ ಅದಕ್ಕೆ ಮತ್ತೆ ನೋಡ್ಬೇಕ್ರಿ ರುಚಿಗೆ ಏನು ಬೇಕಂತೇಳಿ. ಏನಾರ ಉಪ್ಪು ಕಡಿಮೆ ಇದ್ರೆ ಉಪ್ಪು ಹಾಕೋಬೇಕ್ರಿ, ಇಲ್ಲಾಂದ್ರೆಲ್ಲ ಸ್ವಲ್ಪ ಮ್ಯಾಲ ಕೊತ್ತಂಬರಿ ಹಾಕೊಂಡ್ರೆ ಮುಗೀತು. ಎಣ್ಣೆ ಬದ್ನಿಕಾಯಿ ಮಸ್ತ್ ಆಗ್ತೈತೆ ನೋಡ್ರತಿ. ಹ್ಞೂ ರೀ, ನಾನು ಇದನ್ನ ಫೋನ್ ನೋಡಿ ಮಾಡತ್ತನ ನೋಡ್ರತಿ, ಭಾರಿ ಆಕತ್ರಿ ನೋಡ್ರಿ.
ಎಂತೇಲಿವ ಒಂದೊಂದು ಎಣ್ಣೆ ಬದ್ನಿಕಾಯಿ ಫೋನ್ ಯಾವ್ದು ನೋಡಿ ಮಾಡಿದ್ದು ಚಲೋ ಆಗುಲ್ಲ. ಇದೇನು ಗಮ್ಮನಾತತಿ, ನೋಡ್ಬೇಕು ತಿಂದ ಹೆಂಗಾಗ್ತತನೋ ಅಂತೇಳಿ. ಆ, ಎಲ್ಲ ಆಯ್ತು, ಇನ್ನೇನು ಮಾಡೋದೈತನ ಮತ್ತೆ?
ಇನ್ನೇನು ಇಲ್ರತಿ, ಅನ್ನ ಒಂದ ಮಾಡ್ಬೇಕ್ರಿ. ಅನ್ನ ಮಾಡಿ ಸಾಂಬಾರು ಮಾಡ್ಬೇಕು ನೋಡ್ರತಿ.
ಏ ಸಾಂಬಾರ್ ಅದು ಏನು ಮಾಡಕ್ ಹೋಗ್ಬೇಡ, ಇದೇ ಇರ್ಲಿ. ಅವು ಜುನ್ಕ ಚಕ್ಲೆ ಮಾಡಂದಿದ್ನಲ್ಲ, ಮಾಡಿದೆ ಇಲ್ಲ?
ಅಯ್ಯೋ, ಅವಂದ ಮರ್ತು ನೋಡ್ರತಿ, ಈಗ ಮಾಡ್ಲ್ರತಿ.
ಇರ್ಲಿ ಬಿಡ, ಅವ್ನ್ ನಾ ಆಮೇಲೆ ಮಾಡ್ತಾನೋ, ಇಲ್ಲ ಅಂದ್ರೆ ಅದಕ್ಕೇನು ಇರ್ಲಿ ಬಿಡು, ನಡೀತೈತಿ. ಆ ಇಲ್ಲ ಅಂದ್ರೆ ಮಾಡ್ತಾನಂದ್ರೆ ಬೇಕಿದ್ರೆ ಮಾಡ್ಬಿಡು, ಜಲ್ದಿ ಹಾಕತ್ತಂದ್ರ ನಿನಗೆ.
ಆಯ್ತಾಯ್ತಿ, ಮಾಡ್ತೇನೆ ತೋರಿ, ಚಾ ಕುಡ್ದ ಆಮೇಲೆ ಮಾಡ್ತೇನೆ ರೀ.
ಮಾಡಿದಕಿನ ಅಂದ್ರ ಪಟ ಪಟ ಎಲ್ಲ ಕಟ್ಕೊಂಡ್ಬಿಡು ಚಾ ಕುಡ್ದ ಕಾಸ.
ಆ, ಮಾಡು. ನಾನು ನೀವು ಚಹಾ ಕುಡ್ದು ಹೋಗಿ ನಿಮ್ಮ ಮಾವ ಎಲ್ಲಿದ ನೋಡ್ಕೊಂಬರ್ತೀನಿ ಸ್ವಲ್ಪ.
ಹ್ಞೂ ಸರಿ ಆಯ್ತು ರೀ ಅತ್ತಿ. ಅತ್ತಿ ಅಲ್ಲಿ ನಿಮ್ಮ ಹಿಂದೆ ಗ್ಲಾಸ್ ಅದ ಕೊಡ್ತಾರ್ರಿ ಇದ್ರಾಗ ರೀ, ಸ್ಟ್ಯಾಂಡ್ದಾಗ ಅದ ನೋಡ್ರಿ ಅತ್ತಿ.
ಆಯ್ತು ಆಯ್ತು, ಅಡಿ ಕೊಡ್ತಾನೆ ತಗೋ ರುಕ್ಮವ್ವ, ಎರಡು ಅದ್ರಾಗದ ನೋಡಿ ಹಾಕ್.
ಆಯ್ತು ರೀ ಅತ್ತಿ. ತಗೋರಿ ಅತ್ತಿ ಚಾ.
ತಾವ ನೀನು ಕುಡಿ ಮತ್ತೆ, ಯಾಕೆ ಕುಂತಿ?
ಹಾಂ ರೀ ಅತ್ತಿ, ಕುಡಿತೇನೆ ರೀ.
ಬೇಕಂದ್ರೆ ಜುಣುಕು ಚಕ್ಲಿ ಮಾಡು, ಬ್ಯಾಡ ಅಂದ್ರೆ ಬಿಟ್ಬಿಡು. ಮಾಡ್ತಾನನ್ಸಿರ ಮಾಡು, ಇಲ್ಲ ಅಂದ್ರೆ ಇಲ್ಲ. ಸುಮ್ಮ ಇಷ್ಟೆಲ್ಲ ಅಡಿಗೆ ಮಾಡಿ ಸಾಕಾಗೈತಿ, ನೋಡಿ ಏನ್ ಮಾಡ್ತಿ ಅಂತೇಳಿ ನಾನು ನಿಮ್ಮ ಮಾವ ಹೇಳಿದ ನೋಡ್ಕೊಂಬರ್ತಾನ. ಎಲ್ಲ ಡಬ್ಬಿ ಕಟ್ಕೊಂಬಿಡು, ಮಾಡ್ತಾನಂದ್ರ ಮಾಡು. ಮತ್ತೆ ಹಿಂದಗಡೆ ನಮ್ಮ ಅತ್ತಿ ಮಾಡಂದ್ಲು, ಆ, ಮತ್ತೆ ಇಷ್ಟೆಲ್ಲ ಲೇಟ್ ಆತು, ಅವರೆಲ್ಲ ರೆಡಿ ಆದ್ರು, ನಾ ಇನ್ನೂ ರೆಡಿ ಆಗಿಲ್ಲ, ಅವ್ರಷ್ಟೇ ಎಲ್ಲ ಜಲ್ದಿ ಜಲ್ದಿ ರೆಡಿ ಮಾಡ್ಕೊಂಡ್ ಕುಂತ್ರು, ಮತ್ತೆ ನಾ ಇನ್ನೂ ಡಬ್ಬಿ ಕಟ್ಟಬೇಕು ಅದು ಇದು ಅಂತ ಅನ್ನಕ್ ಹೋಗ್ಬೇಡ. ನಿನಗೆ ಮಾಡ್ಬೇಕನ್ಸಿದ್ರ ಮಾಡು, ಇಲ್ಲ ಅಂದ್ರೆ ಇಷ್ಟು ಅಡಿಗೆ ಐತಿ ಸಾಕ. ಇನ್ನೊಂಥರ ಪಲ್ಯ ಅಂತೂ ನಾನು ಮಾಡಿಟ್ಟೆನು. ಇಷ್ಟಾದ್ರ ಸಾಕು ನಮಗೇನು, ನಾವರ ಎಷ್ಟು ತಿಂತವು.
ಆಯ್ತು ರೀ ಅತ್ತಿ, ನಾನೇನು ಹಂಗೆ ಅನ್ನತಿಲ್ಲ ತಗೋರಿ. ನನಗಾದ್ರೆ ಮಾಡ್ತೇನೆ ರೀ. ಇವೆಲ್ಲ ಮೊದಲ ಡಬ್ಬಿ ಕಟ್ಟಿಡ್ತೇನೆ ರೀ. ಡಬ್ಬಿ ಕಟ್ಟಿಟ್ಟ ಆದ್ರೆ ಮಾಡ್ತೇನೆ ರೀ, ಇಲ್ಲಾಂದ್ರೆ ಲೇಟ್ ಆಯ್ತಂದ್ರೆ ಜಲ್ದಿ ಜಲ್ದಿ ಮತ್ತೆ ನಾನು ರೆಡಿ ಆಗಿಬಿಡ್ತೇನೆ ರೀ. ಈಗ ಎಷ್ಟು ಹನ್ನೊಂದು ಆಗೈತೆ ಏನು ಹನ್ನೆರಡು ಆಗೈತೆ ಟೈಮ್ ಸ್ವಲ್ಪ ನೋಡಿ ಕ್ಯಾಸ ನನಗೆ ಹೇಳ್ತಾರೆ ರೀ ನೀವು. ನನಗೆ ಹೇಳಿ ಹೋಗ್ಬಿಡ್ರಿ ನೀವು. ಹಾಂ ರೀ ಅತ್ತಿ.
ಹ್ಞೂ ಆಯ್ತು, ಹೋಗ್ಬೇಕಾರೆ ಹೇಳೋಕನು. ಹಂಗಾರ ನಾನು ಹೋಗ್ಲೇ, ನೀನು ಮಾಡ್ಕೋತೀಯ?
ಹಾಂ ಹಾಂ ಆಯ್ತು, ನೀವು ಹೋಗ್ರಿ, ನಾನು ಡಬ್ಬಿ ಕಟ್ಟಿಡ್ತೇನೆ ರೀ. ಯವ್ವ, ಇಷ್ಟೆಲ್ಲ ಅಡುಗೆ ಮಾಡಿದಾಗ ಸಾಕಾಗಿ ಬಿಡ್ತೀಯವ್ವ. ಕುಂತು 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 ನಡಾನು ಸಾತಿ. ಹ್ಞೂ ಸಿಜರಿನ್ ಬೇರೆ ಆಗಿಬಿಟ್ಟತಿ. ಸಿಜರಿನ್ ಆಗೋಕಿನ್ನ ಮುಂದೆ ಚಲೋ ಇದ್ನಿ, ಏನು ಸಿಜರಿನ್ ಆಗಿಬಿಡ್ತು, ಸಾಕಾಗ್ಬಿಡ್ತು ನೋಡು. ಬರೀ ನಡ ಅನಿಸ್ತತಿ ಇಷ್ಟೊತ್ತನ ಕುಂತು ಕುಂತು ಮಾಡಿ ಮಾಡಿ ಸಾಕಾಯ್ತು ನನಗರ. ಹೆಣ್ಣಿನ ಜೀವನನ ಇಷ್ಟ ನೋಡು. ಎಲ್ಲರ ಹೊಕ್ಕವು, ಎಲ್ಲರ ಹಬ್ಬ ಐತಿ ಅಂದ್ರೆ ಎಲ್ಲ ನಾವ ಮಾಡ್ಬೇಕು. ಮತ್ತು ಹೋಗುವಾಗ ಎಲ್ಲ ನಾವ ಕಟ್ಕೊಂಡು ತಗೊಂಡು ಹೋಗ್ಬೇಕು. ಅವ್ರು ನಮ್ಮನೇನು ಕರ್ಕೊಂಡು ಹೋಗ್ತಾರು. ಮತ್ತು ಅಲ್ಲೆಲ್ಲಾರು ನಮಗೆ ಹಸುವಾಗಿರ್ತೈತಿ ಕರೆ, ಅವ್ರಿಗೆಲ್ಲ ಊಟ ಬಡಿಸಿ ಆಮೇಲೆ ನಾವು ಊಟ ಮಾಡ್ಬೇಕು. ಎಲ್ಲ ಅಂದ್ರೂ ಏನಿಲ್ಲ ಅಂದ್ರೂ ನಾಲ್ಕೈದು ಗಂಟೆ ಆಕೈತಿ. ಅಟ ಮಟ ನಾವು ಹಸು ತಡೆದುಕೊಂಡು ಕಾಸ ನಾವು ಮಾಡ್ತೀವಿ. ಅಥವಾ ಗಂಡು ಮಕ್ಕಳ ಒಂದಿಟ್ಟು ಹಸು ತಡ್ಕೊಂಗಿಲ್ಲ. ಅಯ್ಯೋ ನಮ್ಗೆ ಹಸು ಆಗೈತಿ ಇನ್ನೂ ಅಡುಗೆ ಮಾಡಿಲ್ಲ, ನಮ್ಗೆ ಹಸು ಆಗೈತಿ ಇನ್ನೂ ಅಡುಗೆ ಮಾಡಿಲ್ಲ ಅಂತಾರು. ನಮ್ಮ ಗೋಳಿ ಯಾರು ಕೇಳ್ತಾರೋ, ನಮ್ಮ ಕಷ್ಟ ಯಾರು ಕೇಳ್ತಾರೋ? ಯಾರು ಕೇಳಂಗಿಲ್ಲ. ನಮ್ಗೆ ಹಸು ಆಗಿದ್ದು ಯಾರು ನೋಡಂಗಿಲ್ಲ, ನಾವು ಅಡುಗೆ ಮಾಡೇವಂತೂ ಯಾರು ನೋಡಂಗಿಲ್ಲ. ಎಲ್ಲಿಗೋ ಒಬ್ರು ಗಂಡುಗಳು ನೋಡು, ಆ, ಪುಣ್ಯ ಮಾಡಿರ್ತಾರಲ್ಲ ಹೆಂಡ್ತಿಗಳು ಅಂತಾರ ಸಿಗ್ತಾರೆ. ನನ್ನ ಗಂಡಂತೂ ಎದಕ್ಕೂ ಇಲ್ಲ. ಅಲ್ಲಿ ಹೋಗಿದ ಅಂದ್ಮೇಲೆ ಎಲ್ಲ ನಾನು ಮಾಡ್ಕೋಬೇಕು, ನಾನೇ ತಿನ್ಬೇಕು. ಏನು ಮಾಡೋದು, ಆರ್ಮಿಗೆ ಹೋದ ಹೆಂಡ್ತಿರ್ ಜೀವನನ ಇಷ್ಟ, ಮತ್ತೆ ಏನು ಮಾಡೋಕ್ಕಾಗ್ತೈತಿ. ಆದರೂ ಪಾಪ ಬಂದಾಗ ಯಾವಾಗಾದ್ರೂ ನನಗೆ ಬಂದು ನನ್ನ ಜೊತೆ ಕುಂತ ಹೆಲ್ಪ್ ಮಾಡ್ತಾರಲ್ಲ, ನನಗದ ಸಾಕು. ಅವ್ನು ಯಾವಾಗ ನೋಡ್ತಾನೋ ಅನ್ನೋಂಗೆ ಆಗ್ಬಿಟ್ಟತಿ. ಯಾವಾಗ ಬರ್ತಾರೋ ನಮ್ಮ ಮನೆಯವರ, ಸಾಕಾಗ್ಬಿಟ್ಟತಿ. ಭಾಳ ಮಿಸ್ ಮಾಡ್ಕೊಳತ್ತ ನಮ್ಮ ಮನೆಯವ್ರನ್ನ. ಆದ್ರೂ ಹಬ್ಬಗಳು ಬಂದು ಎಷ್ಟೆಲ್ಲ ಅಡುಗೆ ಮಾಡ್ಬೇಕು ನೋಡಿ. ಶೇಂಗಾದ ಹೋಳ್ಗೆ ಅಂತ, ಸಜ್ಜಿ ರೊಟ್ಟಿ ಅಂತ, ಪುಟಾಣಿ ಪುಡಿ ಅಂತ, ಶೇಂಗಾದ ಪುಡಿ ಅಂತ, ಗುರೆಳ್ ಪುಡಿ ಅಂತ, ಚಕ್ಲೆ ಅಂತ, ಮಾದೋಲಿ ಅಂತ, ಎಣ್ಣೆ ಬದ್ನಿಕಾಯಿ, ಹುಣ್ಕದ ಹಿಟ್ಟಿನ ಚಕ್ಲೆ, ಆಮೇಲೆ ಇನ್ನೊಂಥರ ಯಾವ್ದಾರ ಉಳ್ಳಾಗಡ್ಡಿ ತಪ್ಪಲ ಪಲ್ಯ, ಏನು ವೆರೈಟಿ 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 ನೋಡಿ ಸಾಕು ಬಾಯ ನೀರು ಬರ್ತಾವ ನೋಡು ಹಂಗ.
ಚಂದ ಹಿಂಗೆ ಎಲ್ಲಾರು ಕೂಡ ಹೋಗಿ ಹೊಲದಾಗರ ಹೊಳೆಯಾಗರ ಅಲ್ಲೇ ಇಲ್ಲೇ ಹೋಗಿ ಕುಂತ್ಕೊಂಡ್ ತಿನ್ನಾಕ ಚಂದ ಅನಸತಿ. ಹೋಗಿ ಹೊಳಿಗೆ ಹೋಗ್ಬೇಕಂದ್ರ ಚಲೋ, ಅಂದ್ರ ನೀರ್ನ್ಯಾಗ ಸ್ನಾನ ಮಾಡಿರ ಸಂಕ್ರಾಂತ್ಯಾಗ ಚಲೋ ಅಂತಾರು. ಅವ್ರ ಹತ್ತಿರ ಹೊಲಕ್ಕೆ ಹೋಗೋಣ ತರ ಇರ್ಲಿ, ಮತ್ತು ಅವ್ರು ಎಲ್ಲಿ ಹೋಗೋಣ ಅಂತಾರಲ್ಲ ಅಲ್ಲೇ ಹೋದ್ರಾತ್. ಮತ್ತು ಒಂದ್ಸರಿ ನಾನು ಅನ್ಕೊಂಬಿಟ್ಟನು ಈಗ ಅವ್ರು ಹೇಳಿದಂಗೆ ಕೇಳ್ಬೇಕಂತ ಹೇಳಿ, ಮತ್ತು ಅವ್ರು ಹೇಳಿದಂಗೆ ಕೇಳೋದ ಚಲೋ ಅನಸತಿ. ಸುಮ್ಮ ನಾನು ಅಲ್ಲಿ ಹೋಗುನ್ರಿ ಇಲ್ಲಿ ಹೋಗುನ್ರಿ ಅಂತ ಕೇಸ ಅವ್ರಿಗೆ ಅನ್ನೋದು ಬೇಡ, ಅವ್ರು ಎಲ್ಲಿ ಹೇಳ್ತಾರ ಅಲ್ಲಿ ಹೋಗ್ಬಿಟ್ರಾತ್. ಈ ಜುನ್ಕದ ಚಕ್ಲೆ ನಮ್ಮ ಅವ್ವ ಹೆಂಗೋ ಹೇಳಿದ್ಲಲ್ಲ, ಉಳ್ಳಾಗಡ್ಡಿ ಹೆಂಚ್ಬೇಕು, ಅದಕ್ಕೆ ಸ್ವಲ್ಪ ಹಸಿ ಖಾರ, ಒಂದಿಟ್ಟು ಕರಿಬೇವು, ಕೊತ್ತಂಬರಿ, ಪಲ್ಯ ಹೆಂಗೆ ಒಗ್ಗರಣೆ ಕೊಡ್ತಾವ ಹಂಗೆ ಒಗ್ಗರಣೆ ಕೊಡಬೇಕು. ಅದು ಹಿಟ್ಟು ನೀರು ಹಾಕಿ ಕುದಿಸ್ಬೇಕು. ಆಮೇಲೆ ಹಿಟ್ಟು ಕಲಿಸಿ ಅದಕ್ಕೆ ಸುರುವಿ ಚಂದಾಗಿ ಗಂಟಾಗ್ದಂಗೆ ತಿರುಗಬೇಕು. ತಿರುವಿ ಅದನ್ನು ಸ್ವಲ್ಪ ಒಂದು ಪ್ಲೇಟಿಗೆ ಎಣ್ಣೆ ಹಾಕಿ ಅದನ್ನು ಹಾಕಿ ಅದ್ರ ಮ್ಯಾಗ ಒಂದಿವ್ಸ ಬಿಳಿ ಎಳ್ಳ, ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತುರಿ ಹಾಕಿಬಿಟ್ರೆ ಆಗಿಬಿಡ್ತತನಲ್ಲ. ಹ್ಞೂ ನೋಡುನ್ ತಡಿ, ಚಂದಾಗ ಮಾಡಕ್ಕೆ ಟ್ರೈ ಮಾಡ್ತಾನು. ಜುನ್ಕುದೆಟ್ಟಿ ಇಲ್ಲ ಇಟ್ಟ ಮತ್ತೆ ನಾ ಕೇಳೇ ಇಲ್ಲ ನೋಡು. ಹೆಂಗೋ ಟೈಮ್ ಹೇಳಕ್ ಬರ್ತಾರಲ್ಲ ಅವಾಗ ಕೇಳ್ತಾನ ತಡಿ. ಆದ್ರೂ ಬ್ಯಾಸರ ಬಂದ್ಬಿಟ್ಟತಿ, ಕುಂತು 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 ನಡ ಭಾಳ ಸಾಕತ್ ಬಿಟ್ಟತಿ. ಏನು ಮಾಡಲಿ, ಮಾಡ್ಲು ಬ್ಯಾಡು ಅನ್ನತನು. ಪಟ್ ಅಂತ ಆಕತ್ತಂದ್ರ ಜಲ್ದಿ ಮಾಡಿಬಿಟ್ರ ಆತ್, ಮತ್ತೇನು ಮಾಡೋದು. ಆದರೂ ಬಂದ್ಲು ನಮ್ಮ ಅತ್ತಿ. ನಾ ಎಲ್ಲಿ ಬರ್ತಾಳೋ ಇಲ್ಲೋ, ಅಲ್ಲೇ ಕುಂದಿರ್ತಾಳ ಅನ್ನೋ ಟೀಮ್ ಒಂದು ಅಲ್ಲೇ ಮಕ್ಕೊಂಡಾಳೇನೋ ಅಂತ ಅನ್ಕೊಂಡಿದ್ನಿ. ಹಾಲ್ನ್ಯಾಗ ಕುಂತಿದ್ಲಲ್ಲ ನಾ ಬರುವಾಗ. ಮತ್ತು ಬಂದ್ಲು. ಎರಡು ದಿನ ಸಾಕಾಗಿತ್ತು ನನಗೆ. ಒಂದಿನ ಸಜ್ಜಿ ರೊಟ್ಟಿ ಆಯಿತು, ಅವು ಚಕಲಿ ಅವೆಲ್ಲ ಸಾಯಂಕಾಲವರೆಗೂ ಆಯಿತು. ಈಗ ಎಲ್ಲ ಅವನ್ನ ಆರಾಕಿಟ್ಟಿದ್ನಿ ಡಬ್ಬಿ ಕಟ್ಬೇಕಂತ ಹೇಳಿ. ಪಲ್ಯನೂ ಮಾಡೀನಿ, ಚಾ ಇನ್ನೂ ಉಳ್ದತಿ. ಮಾಮಾರು ಬಂದ್ರೆ ಹಾಕಿ ಕೊಡ್ಬೇಕಂತ ಬಿಟ್ನಿ. ನಮ್ಮ ಪುಟ್ಟಿಯಲ್ಲಿ ಹೋಗ್ಯಾಳೇನು ಇನ್ನೂ ಬರುವಾಳು. ಅವರೆಲ್ಲ ಬಂದ್ಮ್ಯಾಗ ಸೋನಿ ಅವರು ಹುಡುಗರು ಮಾಮಾರು ಎಲ್ಲರೂ ಬಂದ್ರೆ ಬಡ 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 ಅವ್ರಿಗೆ ಚಾ ಕುಡಿತ ಕುಡಿತಾನಂದ್ರೆ ಕುಡಿಲಿ, ಇಲ್ಲಾಂದ್ರೆ ಸಾಯಂಕಾಲ ಕುಡಿಯಾಕ ಬರ್ತೈತಿ. ಇಲ್ಲ ಚೆಲ್ಲಿ ಬಿಟ್ರಾತ್ ಮತ್ತೆ ಏನು ಮಾಡೋದು ಮತ್ತೇನು. ಸುಮ್ಮ ಅದನ್ನ ಕಾಸೋದು ಕುಡಿದು ಕಾಸೋದು ಕುಡಿದು ಇದು ಹಾಕದ್ ಬರೀ. ನಾ ಏನು ಆಕೇನು ಬರೋದಿಲ್ಲ, ಎಲ್ಲ ನಾ ಒಬ್ಬಾಕೆ ಮಾಡ್ಕೊಳ್ದಾಕತ್ತಾನೆ ಅವ್ವ ಅಂತ ಅನ್ಕೊಳಕತ್ನಿ. ಲಾಸ್ಟ್ ಒಂದ್ ಎರಡು ರೊಟ್ಟಿ ಇದ್ದು ನೋಡು, ಅವಾಗ ಬಂದ್ಲು. ಶೇಂಗಾದ ಹೋಳಿಗೆ ಏಟ್ ಮಾಡಿರು ಪಾಪ. ಚಕ್ಲಿ ಅಂತೂ ಅವರು ಮಾಡಿರು. ಮಾದಲಿನೂ ಮಾದಲಿ ನಾನು ಒಬ್ಬಾಕೆ ಮಾಡೀನಿ, ಶೇಂಗಾದ ಪುಡಿ ನಾ ಮಾಡೀನಿ. ಅವ್ರು ಇದನ್ನ ಮಾಡ್ಕೊಂಬರಕ್ಕೆ ಹೋದಾಗ ನಾನು ಮಾಡೀನಿ ನಾನು ಅಲ್ಲ. ಹ್ಞೂ ಪುಟಾಣಿ ಪುಡಿ ಆಮೇಲೆ ಎಣ್ಣೆ ಬದ್ನಿಕಾಯಿ ಒಂದು ಮಾಡೀನಿ. ಅವ್ರು ಉಳ್ಳಾಗಡ್ಡಿ ತಪ್ಪಲು ಪಲ್ಯ ಮಾಡ್ಯಾರು. ಜುನ್ಕದ ಪಾಪ ಅವ್ರು ಮಾಡ್ತಾನಂದ್ರು ಬರ್ಲಿ ಬಿಡ್ರಿ ನಾನು ಮಾಡ್ತೇನೆ ಅಂತೇಳಿ ನಾನು ಸುಮ್ಮನೆ ಆಗ್ಬಿಟ್ನಿ. ಎಲ್ಲಿ ಅವ್ರಿಗೂ ವಯಸ್ಸಾಗೈತಿ, ನನಗೆ ಕುಂತಿಷ್ಟು ನಡನು ಸಹ ಆತಂದ್ರೆ ಅವರು ಎರಡು ಮಕ್ಳು ಹಡ್ದಾರು, ಇಷ್ಟು ವಯಸ್ಸಾಗೈತಿ ಪಾಪ ಅವರು ಎಷ್ಟಂತ ಕುಂದಿರ್ಬೇಕು. ಮತ್ತು ಅವ್ರಿಗೂ ನಡ ನುಸುದನ್ನಲ್ಲ. ಮತ್ತೆ ನಾವು ನಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾವೆ, ಅವರು ಅವ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾರೆ ನಾವು ಅನ್ಕೋತೇವೆ. ನೋಡಿ ಪಾಪ ಗಂಡ ಕಾಣತಿಲ್ಲ ಅಂತ ಹುಡ್ಕಾಕ್ ಹೋದ್ರೆ ನಮ್ಮ ಮಾವನವರು ಗಂಡನ ಮ್ಯಾಗ ಇನ್ನೂ ಇಷ್ಟು ವಯಸ್ಸಾದ್ರೂ ಎಷ್ಟು ಪ್ರೀತಿ ಐತೆ ನೋಡಿ ನಮ್ಮ ಅತ್ತಿಗೆ. ನಾವು ಹಂಗೆ ಇರ್ಬೇಕು ನೋಡು. ನಮ್ಮ ಗಂಡುಗಳು ಅನ್ಬೇಕು, ನನ್ನ ಹೆಂಡ್ತಿ ನನಗೆ ಎಷ್ಟು ಪ್ರೀತಿ ಮಾಡ್ತಾಳಲ್ಲ ಅಂತ ಹೇಳಿ ಹಂಗಿರ್ಬೇಕು ನಾವು. ನೋಡಿ ಅತ್ತಿನ ಅಷ್ಟು ಬೈತಾರ ಮಾವಾರ ಸಿಟ್ಟು ಬಂದ್ರ. ನಾನು ಅವಾಗ ಎಲ್ಲ ಹೇಳ್ತಿದ್ನಲ್ಲ, ಅವಾಗ ಪಾಪ ಬೈತಿದ್ರು. ಈಗ ನೋಡಿರ ಇವ್ರ ಅವ್ರನ್ನ ಹುಡ್ಕಾಕ್ ಹೋಗ್ಯಾರಂದ್ರೆ ಎಷ್ಟು ಪ್ರೀತಿ ಇರ್ಬೇಕು ನೋಡಿ ಮಾವಾರ ಮ್ಯಾಲ.
ಅದೇನೋ ಅಂತಾರಲ್ಲ, ಗಂಡ ಹೆಂಡತಿ ಅಂದ್ರೆ ಹಂಗೆ ರಾತ್ರಿ ಮಟ ಅಷ್ಟೇ ಜಗಳ ಅಂತೇಳಿ. ಹಂಗೆ ನೋಡಿ ನಮ್ಮ ಅತ್ತಿ ಮಾವಂದನು ಗಂಡ ಹೆಂಡತಿ ಜಗಳ ಉಂಡು ಮಲ್ಗು ಮಠ ಅಂತೇಳಿ ಹಂಗಿರ್ತಾರೆ ಯಾವಾಗಲೂ. ಅದ್ರಾಗೂ ಅರ್ಧ ಪಾಪ ನಮ್ಮ ಅತ್ತಿ ನನ್ನ ಸಲುವಾಗಿ ಬೈಸ್ಕೊತಿದ್ಲು ಬಿಡು, ನಾನು ಬೈಸ್ತಿದ್ನಿ. ಇನ್ನು ಮ್ಯಾಲ ನಾನು ಬೈಸೋದಿಲ್ಲ, ಅವರಿಬ್ರು ಚಲೋ ಇದ್ರೆ ನಾವು ಚಲೋ ಇರ್ತೇವೆ ಅಂತ ಅನ್ಕೊಂಡು ಅವ್ರನ್ನ ನಾನು ಚಂದಾಗ ನೋಡ್ಕೊಂತ ಹೋಗ್ತಾನೆ. ಪಾಪ ಮಕ್ಕಳು ನೋಡ್ರೆ ಒಬ್ಬ ಕಲಿಯಾಕ ಹೋಗ್ಯಾನು, ಒಬ್ಬ ನೋಡ್ರೆ ಆರ್ಮಿಗೆ ಹೋಗ್ಯಾನು. ಮತ್ತೆ ಇರೋರ ನಾವು ಅಷ್ಟೇ ಅಲ್ಲ, ನಾವು ಮಾಡ್ಕೊಂತ ಹೋದ್ರೆ ಆಕಿನ ನಮ್ಮ ಜೊತೆ ಹೊಂದ್ಕೊಂಡು ಚಂದಾಗ ಇರ್ತಾಳೆ ಪಾಪ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ರಿ ಸೀರಿಯಲ್ ಅತ್ತೆ ಸೊಸೆ ಜಂಜಾಟ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಗೊತ್ತಾಗ್ತತಿ. ಮತ್ತು ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಎಲ್ಲರೂ ಕೂಡ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ನೀವೇ ಸಂಕ್ರಾಂತಿ ಸ್ಪೆಷಲ್ ಮಾಡ್ಯಾರ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರೂ ಬನ್ನಿ, ಹೊಲಕ್ಕೆ ಹೋಗಿ ಬರ್ತೀವಿ ಅಂತ ಹೇಳ್ತಾ ಯಾರ್ಯಾರು ಎಲ್ಲಿಗೆ ಹೋಗಿದ್ರಿ ಅಂತ ನನಗೆ ಹೇಳ್ರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬರಿಗೂ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.